ದೀಪಾವಳಿ ಕ್ರಾಸಿಂದ ಈಚೆಗೆ ಬರ್ಬೋದು ಅವ್ರಷ್ಟೇ.
ಅಷ್ಟೇ.
ಆ ಕಡೆ ನಾವು ಜೆ ಸಿ ಬಿಗಳಿಗೆ ಅಡ್ಡ ಮಲಗ್ತೀವಿ, ಕೆಲಸನೂ ಮಾಡಿಸಲ್ಲ, ನಮ್ಮ ಹೋಬ್ಳಿ ಎಂಟ್ರೆನ್ಸ್ಗೆ ಬಿಡಲ್ಲ ನಾವು.
ಬಿಡಲ್ಲ. ಹಾಂ, ಅಷ್ಟೇ.
ಅವ್ರು ಬೇಕಾದ್ರೆ ಅವ್ರು ಈ ಕಡೆ ದೀಪಾವಳಿ ಕ್ರಾಸಿಂದ ಈ ಕಡೆ ಬರ್ಬೋದು ಅಷ್ಟೇ.
ಹಾಂ, ಅಷ್ಟೇ ಅಷ್ಟೇ.
ನಗರಗೆರೆ ಹೋಬಳಿ ಬಾರ್ಡ್ರ್ ಏನಿದೆಯೋ ಆ ಬಾರ್ಡ್ರಿಂದ ದಾಟಕ್ಕೆ ಬಿಡಲ್ಲ.
ಹಾಂ.
R R S News Gauribidanur ವರದಿ. ವಾಟದ ಹೊಸಹಳ್ಳಿ ಕೆರೆಯ ಅಚ್ಚು ಕಟ್ಟುದಾರರ ಪದಾಧಿಕಾರಿಗಳು ಮತ್ತು ರೈತ ಮುಖಂಡರು ಗೌರಿಬಿದನೂರು ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯನ್ನು ಆಯೋಜಿಸಿ ಮಾತನಾಡಿದ ರೈತ ಮುಖಂಡ ಮಾಳಪ್ಪನವರು, ನಮ್ಮ ಐದು ಬೇಡಿಕೆಗಳನ್ನು ಈಡೇರಿಸಿದ ನಂತರ ಕಾಮಗಾರಿಯನ್ನು ಮಾಡಲಿ, ಇಲ್ಲವಾದಲ್ಲಿ ಉಗ್ರ ಹೋರಾಟಕ್ಕೆ ನಾಂದಿ ಆಡಬೇಕಾಗುತ್ತದೆ ಎಂದರು. ಇದೇ ವೇಳೆಯಲ್ಲಿ ಮತ್ತೊಬ್ಬ ರೈತ ಮುಖಂಡರಾದ ಅಮರನಾರಾಯಣ ರೆಡ್ಡಿ ಅವರು ಮಾತನಾಡಿ, ಕಾಮಗಾರಿ ಮಾಡುವವರನ್ನು ನಮ್ಮ ಹೋಬಳಿಯ ಹತ್ತಿರಕ್ಕೆ ಬಿಡುವುದಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಮಯದಲ್ಲಿ ರೈತ ಮುಖಂಡರಾದ ಹರ್ಷವರ್ಧನ್ ರೆಡ್ಡಿ, ಮಧು ಸೂರ್ಯನಾರಾಯಣ ರೆಡ್ಡಿ, ಬಾಲಚಂದ್ರ ರೆಡ್ಡಿ, ಬಂಡಪಲ್ಲಿ ಮೂರ್ತಿ ಮತ್ತು ಹಲವಾರು ರೈತ ಮುಖಂಡರು ಉಪಸ್ಥಿತರಿದ್ದರು.
ನಮ್ಮ ವಾಟದ ಹೊಸಳ್ಳಿ ಅಮಾನಿ ಕೆರೆಯ ನೀರಿನ ವಿಚಾರವಾಗಿ ಸರಿಸುಮಾರು ಮೂರು ತಿಂಗಳಿಂದ ಒಂದು ನಾವು ಹೋರಾಟವನ್ನು ಹಮ್ಮಿಕೊಂಡು ಬಂದಿದ್ದೀವಿ. ಆ ಹೋರಾಟ ಇವತ್ತು ಮೂರನೇ ಹಂತಕ್ಕೆ ಕಾಲಿಟ್ಟಿದೆ. ಇವತ್ತು ನಾವು ನಮ್ಮ ಹೋರಾಟ ಸಮಿತಿಯವರೆಲ್ಲ ಸೇರಿಬಿಟ್ಟು ಇವತ್ತು ಬೆಳಿಗ್ಗೆ ಮಾನ್ಯ ಬೈ ನಗರಾಭಿವೃದ್ಧಿ ಸಚಿವರಾಗಿರ್ತಕ್ಕಂಥ ಬೈರತಿ ಸುರೇಶ್ ಅಣ್ಣ ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಮಾನ್ಯ ಎಂ ಸಿ ಸುಧಾಕರ್ ಅವರು ಇವ್ರನ್ನ ಭೇಟಿ ಮಾಡಿ ನಮ್ಮ ಒಂದು ಬೇಡಿಕೆಗಳ ಬಗ್ಗೆ ಅವರ ಹತ್ರ ಕೂಲಂಕುಷವಾಗಿ ಚರ್ಚೆ ಮಾಡಿ ಸ್ವಲ್ಪ ಕುಲ ನಾವು ಕೊಟ್ಟಿರ್ತಕ್ಕಂಥ ಬೇಡಿಕೆಗಳಲ್ಲಿ ಹಲವನ್ನು ನಾನು ಖುದ್ದು ಬಗೆಹರಿಸ್ತೇನೆ ಅಂತ ಹೇಳ್ಬಿಟ್ಟು ನಮ್ಮ ಬೈರತಿ ಸುರೇಶ್ ಅವರು ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಅದು ಏನು ನಮಗೇನು ಅಷ್ಟು ಸಮಂಜಸ ಕಾಣಲಿಲ್ಲ. ಸೊ ಆದ್ದರಿಂದ ನಮ್ಮ ಬೇಡಿಕೆಗಳೇನಿದೆ ಆ ಬೇಡಿಕೆಗಳು ಪೂರ್ತಿ ಈಡೇರಿಸಿದರೆ ನಾವು ಈ ಒಂದು ಹೋರಾಟವನ್ನು ಹಿಂತೆಗೆದುಕೊಳ್ತೀವಿ. ಇಲ್ಲವಾದಲ್ಲಿ ನಾವು ಎಲ್ಲ ಸೇರಿ ಇವತ್ತು ಒಂದು ಹೋರಾಟದ ದಿನಾಂಕನೂ ಕೂಡ ನಾವು ನಿಗದಿ ಮಾಡ್ತಾ ಇರ್ತೀವಿ. ಆಗಸ್ಟು ಐದನೇ ತಾರೀಕು ಮಂಗಳವಾರ ವಡಸಳ್ಳಿ ಗ್ರಾಮ ಪಂಚಾಯಿತಿ ಆವರಣದಿಂದ ಸರಿಸುಮಾರು ಒಂದು ಐದು ಸಾವಿರ ಜನ ಒಂದು ಐದು ಸಾವಿರ ಜನ ನಾವು ಕಾಲ್ನಡಿಗೆ ಜಾಥೆಯಲ್ಲಿ ತಾಲ್ಲೂಕು ಕಚೇರಿಯನ್ನು ಮುತ್ತಿಗೆ ಹಾಕಿ ಮತ್ತು ಅನಿರ್ದಿಷ್ಟ ಅವಧಿ ಮುಷ್ಕರವನ್ನು ಕೂಡ ನಾವು ಅವತ್ತೇ ಹಮ್ಮಿಕೊತೀವಿ. ಕಾರಣ ಏನಪ್ಪ ಅಂದರೆ, ಇಲ್ಲಿರ್ತಕ್ಕಂಥ ಶಾಸಕರಾಗಲಿ, ಅಧಿಕಾರಿ ವರ್ಗ ಆಗಲಿ, ಶಾಸಕಾಂಗ ಆಗಲಿ, ಯಾವುದೇ ಆಗಲಿ ನಮ್ಮನ್ನು ರೈತರು ಅಂದ್ರೇ ಕೀಳಾಗಿ ಕಾಣಿಸ್ತಾ ಇದೆ. ರೈತರು ಯಾವ ಲೆಕ್ಕದಲ್ಲೂ ಇಲ್ಲ ಇವಾಗ. ರೈತ ಭಾರತದ ಬೆನ್ನೆಲುಬು ಅಂತಾರೆ, ಆ ಬೆನ್ನೆಲುಬನ್ನು ಮುರಿಯಕ್ಕೆ ಹೊರಟಿದ್ದಾರೆ. ಈಗಿರ್ತಕ್ಕಂಥ ಶಾಸಕರಂತೂ ಅದು ಪಾಪ ಅವ್ರಿಗೇನು ಮನಸ್ಸಲ್ಲಿ ನಾಟಿದೆ ನನಗಂತೂ ಗೊತ್ತಿಲ್ಲ. ಅವರ ಒಂದು ನಿಲುವನ್ನು ನಾವು ಕಠೋರವಾಗಿ ನಾವು ಅವ್ರನ್ನ ವಿರೋಧ ಮಾಡ್ತೀವಿ. ಇವತ್ತು ಕೂಡ ಅವರು ಪತ್ರಿಕೆ ಹೇಳಿಕೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು ನನಗೊಂದು ಮಾಹಿತಿ ಬರ್ತಾ ಇದೆ.
ಯಾವುದೇ ಒಂದು ಪೂರ್ವ ಮಾಹಿತಿ ಇಲ್ಲದೆ ನಮ್ಮ ಹತ್ರ ಚರ್ಚೆ ಮಾಡದೆ ನಾವು ಹಲವಾರು ಬಾರಿ ಹೇಳ್ತಾ ಇದ್ವಿ ಅವರಿಗೆ, ರೈತರನ್ನು ಸೇರಿಸ್ರಿ, ರೈತರ ಒಂದು ಸಮಸ್ಯೆಗಳನ್ನು ಆಲಿಸಿ, ರೈತರ ಕಷ್ಟ ಸುಖ ನೋಡಿ ಫಸ್ಟು, ಆಮೇಲೆ ನೀವು ಏನು ನಿರ್ಧಾರ ತಗೊಂತೀರ ತಗೊಂತೀರಿ. ಯಾಕಂದರೆ ನೀವು ತಾಲೂಕು ದಣಿಗಳಿದ್ದಂಗೆ, ಈ ಐದು ವರ್ಷ ನೀವು ನಮ್ಮ ತಾಲೂಕು ದಣಿ ಇದ್ದಂಗೆ, ಒಂದು ಕೆಣ್ಣೆಗೆ ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಒರೆಸುವಂಥ ಕಾರ್ಯಕ್ರಮ ಮಾಡ್ತಾಯಿದ್ದೀರ, ಇದು ತಪ್ಪಾಗುತ್ತೆ ಅಂತ ಹೇಳ್ಬಿಟ್ಟು ಮತ್ತೆ ಅವ್ರಿಗೆ ಹೇಳ್ತಾ ನಾವು ಈ ಒಂದು ಹೋರಾಟವನ್ನು ನಾವು ಇನ್ನೂ ಒಂದು ಸ್ವಲ್ಪ ಉಗ್ರವಾಗಿ ಮಾಡೋಕ್ಕೆ ನಾವು ತೀರ್ಮಾನ ತಗೊಂಡಿದ್ದೀವಿ. ಆದ್ದರಿಂದ ದಯವಿಟ್ಟು ಮಾಧ್ಯಮ ಮಿತ್ರರೊಂದಿಗೆ ಮತ್ತು ನಾವು ಮನವಿ ಮಾಡೋದೇನೆಂದರೆ, ಈ ಹೋರಾಟಕ್ಕೆ ತಮ್ಮ ಒಂದು ಸಪೋರ್ಟ್ ಕೂಡ ತುಂಬ ನಮಗೆ ಅವಶ್ಯಕತೆ ಇರುತ್ತೆ. ಆದ್ದರಿಂದ ಈ ಹೋರಾಟವನ್ನು ನಾವು ಆಗಸ್ಟ್ ಐದನೇ ತಾರೀಕು ವಾಟಸಹಳ್ಳಿ ಗ್ರಾಮ ಪಂಚಾಯತ್ ಆವರಣದಿಂದ ನಗರಗೆರೆ ಹೋಬಳಿಯಾದ್ಯಂತ ಇಡೀ ತಾಲೂಕಿನಾದ್ಯಂತ ಎಲ್ಲ ನಮ್ಮ ಸಂಘ ಸಂಸ್ಥೆಗಳನ್ನೆಲ್ಲ ನಾವು ಅವ್ರನ್ನ ಭೇಟಿ ಮಾಡ್ತೀವಿ. ಎಲ್ಲರೂ ನಮ್ಮ ಈ ಹೋರಾಟಕ್ಕೆ ನಮಗೆ ಸಪೋರ್ಟ್ ಕೊಡಿ ಅಂತ ಹೇಳ್ಬಿಟ್ಟು ಕೇಳ್ಕೊತ ಈ ಹೋರಾಟ ಯಶಸ್ವಿ ಮಾಡಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾಯಿದ್ದೀವಿ.
ಇವಾಗ ಪೈಪ್ಲೈನ್ ಹಾಕಿದಾರಲ್ಲ, ಮಣಿವಾಲ ಕ್ರಾಸ್ದಿಂದ ನಗರಗೆರೆಗೆ ಹೋಗ್ತೈತೆ ಹೊರತು ವಾಟರ್ಸಲ್ಲಿ ಕೆರೆಗಿಲ್ಲ. ಅಟ್ಲೀಸ್ಟ್ ಪೈಪ್ಲೈನನ್ನು ಅಲ್ಲಿ ಪ್ಲ್ಯಾನಲ್ಲಿ ಕೂಡ ಇಲ್ಲ. ನೀರು ಮಾತ್ರ ತಂದು ಬಿಡ್ತೀವಿ ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಸಲು ಎತ್ತರವಾಡ ಇದರಲ್ಲಿ ಪ್ಲ್ಯಾನೇ ಇಲ್ಲ, ಪ್ಲ್ಯಾನೂ ಇಲ್ಲ, ಪೈಪ್ಲೈನ್ ಆಕ್ಷನ್ನೂ ಇಲ್ಲ ನಮ್ಮ ಇದರಲ್ಲಿ. ಅದು ಒಂದು ಪಾಯಿಂಟ್ ನಮ್ಮದು. ಕೇಳಿ ನೀವೇ ಶಾಸಕರನ್ನೇ ಕೇಳಿ, ಇಲ್ಲ ಯಾರನ್ನಾದ್ರೂ ಕೇಳಿ, ನಿಮ್ಗೆ ಗೊತ್ತು. ಸೆಕೆಂಡು ಇನ್ನೊಂದು ವಿಷಯ, ನಮಗೆ ನೀರು ಬಿಟ್ಟು ಇಲ್ಲಿ ತಗೊಬತ್ತೀವಿ ಅಂತ ಹೇಳ್ತಾರಲ್ಲ, ಅವ್ರು ಆಲ್ರೆಡಿ ಹೇಳಿದ್ದಾರೆ ಫಿಲ್ಟ್ರಲ್ಲೇ ಮಾಡಬೇಕು ಅಂತ. ನಾವೊಂದು ಆರು ಬೇಡಿಕೆ ಇಟ್ಟಿದ್ದೀವಿ, ಜಾಸ್ತಿ ಯಾವ ಬೇಡಿಕೆನೂ ಇಟ್ಟಿಲ್ಲ. ಆ ಬೇಡಿಕೆ ಎಲ್ಲ ಈಡೇರಿಸ್ಬೇಕು ಅಂತ ಕೇಳ್ತಾ ಇದ್ದೀವಿ. ಆ ಬೇಡಿಕೆಯಲ್ಲಿ ಯಾವುದು ನಾವೇನು ಅಸಂಜಸ್ಯವಾಗಿ ಇಲ್ಲ ನೀರು ಕೊಡಲ್ಲ ಅಂತಾಗಲಿ, ಗೌರಿಬಿದನೂರವ್ರನ್ನವ್ರ ಮಿತ್ರ ಆಗಲಿ ಛತ್ರರಾಗಲಿ ಅಂತೇಳ್ಬಿಟ್ಟು ನಾವಿಲ್ಲ. ಫಿಲ್ಟ್ರ್ ಮಾಡಿಕೊಡಿ ಅಲ್ಲೇನೋ ಅಂತ ಹೇಳ್ತಾ ಇದ್ದೀವಿ. ಇಲ್ಲಿ ಗೊಡಗನಾಪುರ ಹತ್ರ ಮಾಡಿ ಇಂಡಸ್ಟ್ರಿಯಲ್ ಏರಿಯಾಗೋ ಇನ್ನೊಂದು ಕಡೆಗೋ ನೀರು ಬಿಡೋ ಪ್ರಯತ್ನ ಮಾಡ್ಬೋದು. ನಮ್ಮ ರೈತರಿಗಲ್ಲೇ ಒಂದು ಹತ್ತು ಜನಕ್ಕೆ ಇಪ್ಪತ್ತು ಜನಕ್ಕೆ ಅನುಕೂಲ ಆಗ್ತೈತೆ, ಪ್ಲಸ್ ಅಂತರ್ಜಲ ನಮಗೆ ಮೇಲೆ ಬರ್ತೈತೆ. ಆ ಕೆಲಸ ಮಾಡಿಕೊಡಿ ಅಂತ ಕೇಳಿದ್ವಿ. ಇಷ್ಟೇ ನನ್ನ ಮಾತು ನಿಲ್ಲಿಸ್ತೀನಿ.